Dharmasthala ದ ಗೂಂಡಗಳಿಂದ ಮತ್ತೆ ನಮ್ಮ ಮೇಲೆ ದಾಳಿಗೆ ಯತ್ನ. ಎಸ್ ವೀಕ್ಷಕರೇ, ಧರ್ಮಸ್ಥಳ ಯಾರಪ್ಪನದು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಅದರ ಜೊತೆಗೆ ನಮ್ಮ ಒಂದು ಕಾನೂನು ವ್ಯವಸ್ಥೆಯನ್ನು ನೋಡ್ತಿದ್ರೆ ನಿಜಕ್ಕೂ ಕೂಡ ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣನೇ ಮೊನ್ನೆ ರಾತ್ರಿ ನಡೆದಂಥ ಒಂದು ಘಟನೆ. ಮೊನ್ನೆ ರಾತ್ರಿ ಏನಾಯಿತು ಅಂದರೆ, ಧರ್ಮಸ್ಥಳದ ಸೌಜನ್ಯ ಅವರ ಮನೆ ಹತ್ರ, ಅಂದರೆ ಪಾಂಗಳದಲ್ಲಿ ಕೋಲ ನಡೀತಾ ಇರುತ್ತೆ. ಊರಿನವರು ಎಲ್ಲರೂ ಕೂಡ ಸೇರಿ ಧರ್ಮಸ್ಥಳದ ಗ್ರಾಮಸ್ಥರು ಆ್ಯಂಡ್ ಅದರ ಜೊತೆಗೆ ಸೌಜನ್ಯ ಅವರ ಮನೆಯವರು ಕೂಡ ಅಲ್ಲಿ ಭಾಗಿಯಾಗಿರ್ತಾರೆ. ಅವರೇ ಅಲ್ಲಿ ಪೂಜೆನ ನಡೆಸ್ಕೊಡ್ತಾ ಇರ್ತಾರೆ ವೀಕ್ಷಕರೇ. ಸೊ ಅಲ್ಲಿಗೆ ನಾನು ಮತ್ತು ಕುಡ್ಲ ರ್ಯಾಂಪೇಜ್ನ ಅಜಯ್ ಅವರು ಮತ್ತು ಸೌಜನ್ಯ ಹೋರಾಟಗಾರರಾಗಿರುವಂತಹ ಪ್ರಸನ್ನ ರವಿ ಅವರು ಮೂರು ಜನನೂ ಕೂಡ ಅಲ್ಲಿಗೆ ಹೋಗಿರ್ತೀವಿ. ರಾತ್ರಿ ಒಂದು ಹನ್ನೊಂದುವರೆ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಅಲ್ಲಿ ಹೋಗಿದ್ದಂಥ ಒಂದು ವಿಷಯವನ್ನು ಅಲ್ಲೇ ಇದ್ದಂಥ ಯಾರೋ ಒಬ್ಬರು ಈ ಗೂಂಡಗಳಿಗೆ, ಅಂದರೆ ಈ ಡಿ ಗ್ಯಾಂಗ್ನ ಮೆಂಬರ್ಸ್ಗಳು ಯಾರಿರ್ತಾರೆ, ಸೊ ಅವರುಗಳಿಗೆ ವಿಷಯವನ್ನು ತಿಳಿಸ್ತಾರೆ. ಸೊ ತಿಳಿಸಿದ ನಂತರ ರಾತ್ರಿ ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆ ಸಮಯಕ್ಕೆ ಸೊ ಇವರೆಲ್ಲರೂ ಕೂಡ ಒಂದು ನಾಲ್ಕರಿಂದ ಐದು ಗಾಡಿಗಳಲ್ಲಿ ರೋಡ್ಗಳನ್ನು ಬ್ಲಾಕ್ ಮಾಡಿಕೊಂಡು ಹದಿನೈದು ಜನ ದಾಳಿಗೆ ಪ್ರಯತ್ನವನ್ನು ಪಡ್ತಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸೊ ಏನು ನಮ್ಮ ಮೇಲೆ ಮೂರು ತಿಂಗಳಿಂದ ಅಟ್ಯಾಕನ್ನು ಮಾಡಿದರು, ಮಾರಣಾಂತಿಕ ಹಲ್ಲೆಯನ್ನು ಮಾಡಿದರು ಯೂಟ್ಯೂಬರ್ಸ್ಗಳ ಮೇಲೆ. ಸೇಮ್ ಅದೇ ಗ್ಯಾಂಗ್ ಸೊ ಅಲ್ಲಿ ಹಲ್ಲೆ ಮಾಡಿದಂಥವರು ಕೂಡ ಸೊ ಅದರೊಳಗಡೆ ಸೇರಿಕೊಂಡು ಮತ್ತೆ ಇವ್ರುಗಳು ಏನಕ್ಕೆ ಬಂದಿದ್ದಾರೆ ಈ ನಾಯಿಗಳು ಅಂತ ನಮ್ಮ ಮೇಲೆ ಗಲಾಟೆಗೆ ಬಂದರು ಮತ್ತು ಸ್ಥಳೀಯರ ಜೊತೆಗೆ ಅಲ್ಲಿ ಜಗಳವನ್ನು ಆಡಿದರು ವೀಕ್ಷಕರೇ. ಸದ್ಯ ಅಲ್ಲಿ ಯಾವುದೇ ಅನಾಹುತ ನಡೀಲಿಲ್ಲ. ಕಾರಣ ಏನು ಅಂದರೆ ಅದು ಒಂದು ದೇವಸ್ಥಾನ ಆ್ಯಂಡ್ ಅದರ ಜೊತೆಗೆ ಕೋಲ ನಡೀತಿರುವಂಥ ಒಂದು ಸ್ಥಳ ಆಗಿರೋದ್ರಿಂದ ಅಲ್ಲಿಯ ಸ್ಥಳೀಯರು ಆಗ ಒಂದು ಗಲಾಟೆಯನ್ನು ನಿಲ್ಲಿಸಿದ್ರು. ಆ್ಯಂಡ್ ಪೊಲೀಸ್ನವ್ರಿಗೆ ತಿಳಿಸಿದ್ರಿಂದ ಸೊ ಪೊಲೀಸ್ನವ್ರು ಆ ಕೂಡಲೇ ಬಂದ ತಕ್ಷಣ ಸೊ ಅವರೆಲ್ಲರೂ ಕೂಡ ತಡೆದ್ರು ಅಂತಲೇ ಹೇಳ್ಬೋದು. ಬಟ್ ಆದರೂ ಪೊಲೀಸ್ನವ್ರು ಬಂದ ನಂತರವೂ ಕೂಡ ಒಂದರಿಂದ ಒಂದೂವರೆ ಗಂಟೆ ಅವರೆಲ್ಲರೂ ಕೂಡ ಅಲ್ಲೇ ಹೊಂಚಾಕೊಂಡು ಕೂತಿದ್ರು. ಸೊ ಇವ್ರು ಆಚೆ ಬರಲಿ, ಇವ್ರ ಮೇಲೆ ಏನಾದರೂ ಒಂದು ಏನಾದರೂ ಮಾಡಬೇಕು ಇವ್ರಿಗೆ ಅನ್ನುವಂಥದ್ದನ್ನು ವೀಕ್ಷಕರೇ. ಸೊ ಇದೀಗ ನಾವುಗಳು ಗ್ಯಾಂಗಿನ ಮೆಂಬರ್ಸ್ಗಳು ಯಾರಿದ್ದಾರೆ ಆ ಗೂಂಡಗಳಿಗೆ ಪ್ರಶ್ನೆಯನ್ನು ಮಾಡುವಂಥದ್ದು, ಧರ್ಮಸ್ಥಳ ಏನು ಅವ್ರ ಅಪ್ಪನದ್ದ, ಅವ್ರ ಅಪ್ಪನದು ಪ್ರೈವೇಟ್ ದೇವಸ್ಥಾನ ಇದೆ, ಅಲ್ಲಿಗೆ ಏನಾದ್ರು ಬಂದರೆ ಕೇಳಿ ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ ಅಂತ. ಸೊ ಅದನ್ನು ಬಿಟ್ಟು ನಾವು ಅಲ್ಲಿ ಹೋಗಿರುವಂಥದ್ದು ಸಾರ್ವಜನಿಕ ಸ್ಥಳ, ಅಲ್ಲಿ ಏನಕ್ಕೆ ಬಂದಿದ್ದೀರಾ ಅನ್ನುವಂಥದ್ದನ್ನು ಅವರಲ್ಲ ಅವ್ರ ಅಪ್ಪಂದಿರಿಗೂ ಕೂಡ ಕೇಳೋದಕ್ಕೆ ಹಕ್ಕಿಲ್ಲ. ಸೊ ಅಲ್ಲಿಯ ಸ್ಥಳೀಯರೇ ಅಂದರೆ ಅಲ್ಲಿಯ ಗ್ರಾಮಸ್ಥರೇ ಸ್ವಾಗತಿಸಿದ್ದಾರೆ ನಾವಲ್ಲಿ ಹೋಗಿದ್ದನ್ನು ನೋಡಿ. ಸೊ ಅಂಥದ್ರಲ್ಲಿ ಇವ್ರುಗಳಿಗೆ ಏನು ಕಷ್ಟ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಆ್ಯಂಡ್ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಆ್ಯಂಡ್ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಒಂದು ಕಾರಣ ಏನು ಅಂದರೆ ವೀಕ್ಷಕರೇ, ಕೇವಲ ಈ ಒಂದು ವಿಷಯವನ್ನು ತಿಳಿಸೋದಕ್ಕೆ ಮಾತ್ರ ಅಂತಲ್ಲ, ಒಂದು ಸಾಕ್ಷಿ ಆಗಬೇಕು ಈ ಒಂದು ವಿಡಿಯೋ. ನೆಕ್ಸ್ಟ್ ನಮಗೇನಾದರೂ ಅನಾಹುತ ಆದರೆ ಅನ್ನೋ ಒಂದು ಕಾರಣಕ್ಕೆ ವಿಡಿಯೋವನ್ನು ಮಾಡ್ತಾ ಇರುವಂಥದ್ದು. ಬಟ್ ನಾನು ಆಗಲೇ ಹೇಳಿದೆ, ನಮ್ಮ ಒಂದು ಕಾನೂನು ವ್ಯವಸ್ಥೆಯನ್ನು ನೋಡಿದ್ರೆ ಬೇಜಾರಾಗುತ್ತೆ ಅಂತ. ಸೊ ಏಕೆಂದರೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಮೂರು ತಿಂಗಳಿಂದ ಎಂಥ ಒಂದು ಅಟ್ಯಾಕ್ ಆಯಿತು ನಮ್ಗಳ ಮೇಲೆ ಅಂತ. ಸೊ ಎಲ್ಲ ಅಟ್ಯಾಕನ್ನು ಮಾಡಿದ ನಂತರ ಅಟ್ಯಾಕನ್ನು ಯಾರು ಮಾಡಿದರು, ಸೊ ಅವ್ರುಗಳಿಗೆ ನಮ್ಮ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಏನಾಯಿತು, ಪ್ರಕರಣ ದಾಖಲಾಯಿತು. ದಾಖಲಾದ ನಂತರ ಸೊ ಇವ್ರು ಯಾರಿಗೂ ಕೂಡ ಬಂಧನವಾಗಲಿಲ್ಲ, ಶಿಕ್ಷೆ ಆಗೋದಕ್ಕೆ ಅದು ಕೋರ್ಟ್ನಲ್ಲಿದೆ. ಬಟ್ ಬೇಲನ್ನು ನೀಡ್ತು ಕೋರ್ಟ್. ಬೇಲ್ ನೀಡಿದ ನಂತರನಾದರೂ ಇವರು ಸುಮ್ಮನೆ ಇದ್ರ ಇಲ್ಲ. ಮತ್ತೆ ಕುಡ್ಲ ರ್ಯಾಂಪೇಜ್ನ ಅಜಯ್ ಅವ್ರ ಮೇಲೆ ಇವರೆಲ್ಲರೂ ಕೂಡ ದಾಳಿಗೆ ಪ್ರಯತ್ನವನ್ನು ಪಟ್ಟರು. ಆ್ಯಂಡ್ ಅದು ಗಲಾಟೆ ಕೂಡ ಆಯಿತು. ತಾವೆಲ್ಲರೂ ಕೂಡ ಅದನ್ನು ಮಾಧ್ಯಮಗಳಲ್ಲಿ ವೀಕ್ಷಿಸಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಕೂಡ ಪ್ರಕರಣ ದಾಖಲಾಯಿತು ಸೇಮ್ ಈ ಗುಂಡಗಳ ಮೇಲೇ. ಬಟ್ ಅದಾದ ನಂತರನೂ ಕೂಡ ಏನಾಯಿತು ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಇವರಿಗೆ ಆಗಲೂ ಕೂಡ ಇವ್ರುಗಳಿಗೆ ಯಾವುದೇ ಬಂಧನವಾಗಲಿಲ್ಲ, ಬೇಲ್ ತೊಗೊಂಡ್ರು. ಬೇಲ್ ತೊಗೊಂಡ ನಂತರ ಮತ್ತೆ ಈಗ ಮೊನ್ನೆ ಇವರೆಲ್ಲರೂ ಕೂಡ ದಾಳಿಗೆ ಪ್ರಯತ್ನವನ್ನು ಪಟ್ಟಿದ್ದಾರೆ. ಸೊ ಈಗಲೂ ಕೂಡ ಇವ್ರುಗಳ ಮೇಲೆ ದೂರನ್ನು ಕೊಟ್ಟಿದ್ದೀವಿ. ಸೊ ಕೊಟ್ಟ ನಂತರ ಪ್ರಕರಣ ದಾಖಲಾಗುತ್ತೋ ಬಿಡುತ್ತೋ ಅನ್ನುವಂಥದ್ದು ಗೊತ್ತಿಲ್ಲ. ದಾಖಲಾದ್ರೂ ಇವ್ರುಗಳಿಗೆ ಯಾವುದೇ ಬಂಧನ ಆಗಲ್ಲ, ಮತ್ತೆ ಇವರು ಬೇಲನ್ನು ತಗೊಳ್ತಾರೆ ಅಂತ. ಸೊ ಈ ಒಂದು ಕಾರಣಕ್ಕೇ ನಮಗೆ ಈ ಒಂದು ಕಾನೂನು ವ್ಯವಸ್ಥೆಯನ್ನು ನೋಡಿ ಬೇಜಾರಾಗುತ್ತೆ ಅಂತ ಹೇಳ್ತಾ ಇರುವಂಥದ್ದು ವೀಕ್ಷಕರೇ. ಆ್ಯಂಡ್ ಈ ಒಂದು ವಿಡಿಯೋ ಮಾಡ್ತಾ ಇರುವಂಥ ಒಂದು ಕಾರಣ ಏನು ಅಂದರೆ ವೀಕ್ಷಕರೇ, ಕೇವಲ ವಿಷಯವನ್ನು ತಿಳಿಸ್ಬೇಕು ಅಂತಲ್ಲ, ಇದೊಂದು ಸಾಕ್ಷಿ ಆಗಬೇಕು. ನೆಕ್ಸ್ಟ್ ನಮಗೇನಾದ್ರು ಒಂದು ಅನಾಹುತ ಆದರೆ ಸೊ ಈ ಒಂದು ವಿಡಿಯೋದಲ್ಲಿ ನಾನು ಏನು ಹೇಳಿದ್ದೀನಿ, ಸೊ ನಮ್ಮ ಒಂದು ಕಾನೂನು ವ್ಯವಸ್ಥೆ ಮತ್ತು ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಕಾನೂನು ವ್ಯವಸ್ಥೆ ಆಗಿರ್ಬೋದು ಅಥವಾ ಈ ಗೂಂಡಗಳೇ ಕಾರಣ ಆಗಿರ್ತಾರೆ ಅನ್ನುವಂಥದ್ದನ್ನ ತಿಳಿಸೋದಕ್ಕೆ ಗೋಸ್ಕರ. ಸೊ ನಾನು ಈಗಲೂ ಕೂಡ ಅಲ್ಲಿಯ ಕಾನೂನು ವ್ಯವಸ್ಥೆಯನ್ನು ಕಾಪಾಡ್ಕೊಳ್ಳುವಂಥವ್ರು ಯಾರಿದ್ರೆ ಅವ್ರುಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟು ನಾವು ಧರ್ಮಸ್ಥಳಕ್ಕೆ ಹೋಗಲ್ಲ ಅಂತಲ್ಲ, ಖಂಡಿತವಾಗ್ಲೂ ಅಲ್ಲಿಗೆ ನಾವು ಹೋಗೇ ಹೋಗ್ತೀವಿ. ಸೊ ಅಲ್ಲಿಗೆ ಹೋಗಬಾರ್ದು ಅನ್ನುವಂಥದ್ದನ್ನು ಹೇಳೋದಕ್ಕೆ ಯಾರಿಗೂ ಕೂಡ ರೈಟ್ಸ್ ಇಲ್ಲ, ನಮ್ಮನ್ನೇನು ಅಲ್ಲಿಂದ ಗಡಿಪಾರು ಮಾಡಿಲ್ಲ. ಸೊ ನಾವು ಅಲ್ಲಿ ಹೋದಂಥ ಒಂದು ಸಂದರ್ಭದಲ್ಲಿ ಸೊ ನಮಗೆ ಏನು ಕೂಡ ಆಗಬಾರ್ದು ಆ್ಯಂಡ್ ಅದಕ್ಕೆ ನೀವುಗಳು ಯಾರು ಕೂಡ ಕಾರಣ ಆಗಬಾರ್ದು ಅಂದರೆ ಸೊ ಆದಷ್ಟು ಬೇಗ ಇವ್ರುಗಳಿಗೆ ಶಿಕ್ಷೆಯನ್ನು ಕೊಡಿಸೋದಕ್ಕೆ ಸೊ ಬೇಗ ಮುಂದಾಗಬೇಕು. ಅಂದರೆ ಬೇಲನ್ನು ಕ್ಯಾನ್ಸಲ್ ಮಾಡಿ ಸೊ ಅವ್ರುಗಳಿಗೆ ಬಂಧನ ಮಾಡಬೇಕು. ಅಥವಾ ನಾವುಗಳಲ್ಲಿಗೆ ಹೋದಾಗ ಅಂದರೆ ಏನು ನಮ್ಗಳ ಮೇಲೆ ಅಟ್ಯಾಕ್ಗಳಾಗಿತ್ತು, ಸೊ ಸೊ ಅಟ್ಯಾಕ್ಗೆ ಒಳಪಟ್ಟವ್ರು ಅಲ್ಲಿಗೆ ಹೋದಾಗ ಅವ್ರುಗಳಿಗೆ ಪ್ರೊಟೆಕ್ಷನನ್ನು ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಸೊ ಇದಿಷ್ಟು ವೀಕ್ಷಕರೇ, ಸೊ ಈ ಒಂದು ವಿಡಿಯೋದ ಒಂದು ಉದ್ದೇಶ. ಆ್ಯಂಡ್ ಅದರ ಜೊತೆಗೆ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಅಪ್ಡೇಟನ್ನು ಕೇಳ್ತಾ ಇದ್ದಾರೆ. ಸೊ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ, ಕೆಲವು ದಿನಗಳ ಹಿಂದೆ ಎಸ್ ಐ ಟಿ ಅವರು ತನ್ನ ತನಿಖಾ ವರದಿಗಳನ್ನು ಒಟ್ಟು ಆರು ವಾಲ್ಯೂಮ್ಗಳಲ್ಲಿ ಎರಡೂವರೆಯಿಂದ ಮೂರು ಸಾವಿರ ಪೇಜ್ಗಳು ಒಳಗೊಂಡಿರುವಂಥ ಒಂದು ತನಿಖಾ ವರದಿಯನ್ನು ಬೆಳ್ತಂಗಡಿಯ ಕೋರ್ಟ್ಗೆ ಕೊಟ್ಟಿದೆ. ಅದರಲ್ಲಿ ಏನೆಲ್ಲ ಇದೆ ಅನ್ನುವಂಥದ್ದು ಆದಷ್ಟು ಬೇಗ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸೌಜನ್ಯ ಹೋರಾಟಗಾರರಾಗಿರುವಂಥ ಜಯಂತ್ ಟಿ ಅವರು ಅದರ ಒಂದು ಸರ್ಟಿಫೈಡ್ ಕಾಪಿಗೋಸ್ಕರ ಕೋರ್ಟ್ನಲ್ಲಿ ಕೇಳಿದ್ದಾರೆ. ಸೊ ಅದು ಸಿಕ್ಕ ನಂತರ ಏನಾದರೂ ಒಂದು ಅಪ್ಡೇಟ್ ಸಿಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಬಿಟ್ಟರೆ ಇನ್ನು ತನಿಖೆ ಇನ್ನು ಕಂಟಿನ್ಯೂ ಆಗ್ತಾ ಇದೆ ವೀಕ್ಷಕರೇ. ಸೊ ಇದಿಷ್ಟು. ಸೊ ಮತ್ತೇನಾದರೂ ಅಪ್ಡೇಟ್ಗಳಿದ್ದರೆ, ಮತ್ತೇನಾದರೂ ವಿಷಯಗಳಿದ್ದರೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಸ್, ಧನ್ಯವಾದಗಳು.